ಟಿಕೆಟ್ ಸಿಕ್ಕಿದೆ, ಏನು ಎಷ್ಟು ಖುಷಿ ಆಗ್ತಿದೆ, ಏನು ಹೇಳ್ತೀರಿ ಸರ್?
ಭಾಳ ಸಂತೋಷ. ಕಾಂಗ್ರೆಸ್ ಟಿಕೆಟ್ ಸಿಕ್ಕಬೇಕಂದ್ರೆ 7 ಜನ್ಮದ ಪುಣ್ಯ ಆಗಿರ್ಬೇಕು. ಆ ಟಿಕೆಟ್ ಕರೆದು ಕೊಟ್ಟಿದ್ದಾರೆ, ನನಗಂತೂ ಭಾಳ ಖುಷಿ ಇದೆ, ಗೆಲ್ಲುವಂಥ ವಿಶ್ವಾಸ ಇದೆ.
ಸರ್, ಇವಾಗ ಕೋಲಾರದಲ್ಲಿ ಟಿಕೆಟ್ಗೋಸ್ಕರನೇ ಸಾಕಷ್ಟು ಘಟನೆಗಳು ಆಯಿತು. ಸೊ ಇವಾಗ ನಿಮಗೆ ಫೈನಲಿ ಟಿಕೆಟ್ ಸಿಕ್ಕಿದೆ. ಸೊ ಈ ಗೆಲುವು ಸೋಲು ಗೆಲುವಿನ ವಿಚಾರವಾಗಿ ಮತ್ತೆ ಗೆಲ್ಲುವ ವಿಶ್ವಾಸ ಎಷ್ಟಿದೆ? ಏನಾದರೂ ಒಳ ಹೇಟಿನ ಭಯ ಇದೆಯಾ ಸರ್?
ಏನೂ ಆಗಲ್ಲ, ಎರಡೂ ಬಣಗಳು ನನಗೋಸ್ಕರ ಕೆಲಸ ಮಾಡ್ತಾರೆ. ನಾನು ನಾನ್ ಕಂಟ್ರವರ್ಷಿಯಲ್, ಆಮೇಲೆ ಎಲ್ಲರೂ ಪರಿಚಯ ಇರೋರು. ನಾನೇನು ಹೊಸಬ ಅಲ್ಲ, ಕಾಂಗ್ರೆಸ್ಗೂ ಹೊಸಬ ಅಲ್ಲ, ಕೋಲಾರ್ಗೂ ಹೊಸಬ ಅಲ್ಲ. ರಮೇಶ್ ಕುಮಾರ್ ಅವರು, ಆಮೇಲೆ ಮುನಿಯಪ್ಪನವರು, ಅವ್ರ ಜೊತೆ ಒಂದು 25 ವರ್ಷದಿಂದ ನಾನು ಒಡನಾಟ ಇದೆ. ಹಾಗಾಗಿ ನನಗಿಬ್ಬರು ಕೆಲಸ ಮಾಡುವಂಥ ವಿಶ್ವಾಸ ಇದೆ.
ಓಕೆ, ಇವತ್ತು ಹೋಗಿ ಸಿಎಂನ ಭೇಟಿ ಮಾಡಿ ಆಶೀರ್ವಾದ ಕೂಡ ಪಡೆದಿದ್ದೀರಾ ಸರ್. ಏನಂದ್ರು ಸಿಎಂ? ಸಭೆಯಲ್ಲಿ ಕೂಡ ಭಾಗಿಯಾಗಿದ್ರಿ.
ಸಿಎಂ ಅವರು ಆಶೀರ್ವಾದ ಮಾಡಿ ನನಗೆ ಎಲ್ಲರನ್ನೂ, ಎಲ್ಲ ಸೀನಿಯರ್ಗಳೆಲ್ಲ ಮೀಟ್ ಮಾಡಿ ಅವ್ರಿಗೆ ಹೋಗಿ ಆಶೀರ್ವಾದ ತಗೊಂಡು ಕೆಲಸ ಸ್ಟಾರ್ಟ್ ಮಾಡುವಂತ ಹೇಳಿದ್ದಾರೆ.
ಓಕೆ, ತುಂಬಾ ಯೋಚನೆ ಮಾಡಿ ಅಳ್ದು ತೂಗ್ದು ನಂತರ ಈಗ ಟಿಕೆಟ್ ಫೈನಲ್ ಆಗಿರುವಂಥದ್ದು. ಗೆಲ್ಲುವ ವಿಶ್ವಾಸ ಎಷ್ಟಿದೆ ಸರ್? ಲೀಡ್ ಎಷ್ಟು ಬರಬಹುದು ಸರ್?
ಲೀಡ್ ಬಗ್ಗೆ ನಾನು ಈಗಲೇ ಮಾತಾಡೋಕ್ಕಾಗಲ್ಲ. ನಾನಿನ್ನೂ ಬಿ ಫಾರ್ಮ್ ಇನ್ನೂ ನಾನು ತಗೊಂಡು ಇಲ್ಲ. ನಾನು ಹೋಗಿ ನನ್ನ ಅಪ್ಲಿಕೇಶನ್ ಹಾಕಿದ ಮೇಲೆ ನಾನು ನಿಮ್ಗೆ ಮಾತಾಡ
ಗೆಲ್ಲುವ ವಿಶ್ವಾಸ ಎಷ್ಟಿದೆ ಸರ್? ಗೆಲ್ಲುವ ವಿಶ್ವಾಸ ಎಷ್ಟಿದೆ sir?
100% ಗೆಲ್ತೀನಿ ನಾನು.
Yes sir, congratulation sir once again.
Thank you ಮಾ, thank you ಮಾ.
ಇದಿಷ್ಟು ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರ ಹೇಳುವಂತ ಮಾತು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ Soumya Haasan, BTV news, Bengaluru.